ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಚಿಕ್ಕ ಮನೆ ಕೆಲಸದೊಂದಿಗೆ ನಿಮ್ಮ ಜೊತೆ ಮಾತಾಡೋದ ಅಂತ ನಾನು ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ ಗಂಡ ಹೆಂಡತಿ ಜಗಳ. ಗಂಡ ಹೆಂಡತಿ ಜಗಳ ಹೇಗಿರಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದಿಷ್ಟು ಎಲ್ಲರ ಮನೆ ದೋಸೆ ತೂತು ಅಂದಂಗೆ ಎಲ್ಲರ ಮನೇಲೂ ಜಗಳ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಏನು ಜಗಳ ಬಂದರೂ ದೊಡ್ಡದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೊಂದೇ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ಎಷ್ಟೇ ಜಗಳ ಆಗಲಿ, ನಿಮ್ಮ ಮನೆಯಲ್ಲೇ ಅಂತಲ್ಲ, ಎಲ್ಲರ ಮನೇಲೂ ಜಗಳ ಅನ್ನೋದು ಸರ್ವೇ ಸಾಮಾನ್ಯ. ಹಾಗಾಗಿ ಜಗಳ ಅನ್ನೋದನ್ನ ದೊಡ್ಡದಾಗಿ ಮಾಡೋಕೆ ಬಿಡಬೇಡಿ. ಒಂದಿನ ಜಗಳ ಆದರೆ ಸರಿ, ಒಂದಿನ ಮಾತಾಡಿಲ್ವಾ, ಮಾತಾಡಿಲ್ಲ ಅಂದರೆ ಬಿಟ್ಟಾಕಿ. ನೆಕ್ಸ್ಟ್ ದಿನದಿಂದ ಯಾರ್ದು ತಪ್ಪಾಗಿದೆ ಒಂದಿನದಲ್ಲಿ ಯೋಚನೆ ಮಾಡಿ, ನನ್ನ ತಪ್ಪಾಗಿದೆಯಾ, ಗಂಡನ ತಪ್ಪಾಗಿದೆಯಾ, ಹೆಂಡತಿ ತಪ್ಪಾಗಿದೆಯಾ ಅಂತ ಒಂದಿನ ಸಿಗುತ್ತಲ್ಲ ಮಾತಾಡ್ದಿರುವಾಗ, ಆವಾಗ ನಿಮಗೆ ಅರಿವಾಗುತ್ತೆ. ನನ್ನ ತಪ್ಪಿದ್ರೆ ನನ್ನ ತಪ್ಪಿದೆ ಅಂತ ಅಂದ್ಕೊಳ್ಳಿ, ಅವ್ರದ್ದು ತಪ್ಪಿದೆ ಅಂದರೆ ಅವ್ರ ತಪ್ಪಿದೆ ಅಂದ್ಕೊಳ್ಳಿ. ಅದಲ್ಲದೆ ಒಂದಿನ ಮಾತಾಡದೆ ಇದ್ದಾಗ ತಾನೇ ಗೊತ್ತಾಗೋದು ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀವಿ, ಎಷ್ಟು ಕಳ್ಕೊತಾ ಇದ್ದೀವಿ ಅನ್ನೋದು ಕೂಡ ಅರಿವಾಗುತ್ತೆ ನಮಗೆ. ಒಂದಿನ ಮಾತಾಡದೆ ಇರೋಕ್ಕೆ ಜಾಸ್ತಿ ಎಲ್ಲಿ ಪ್ರೀತಿ ಇದೆ ಆ ಪ್ರೀತಿಲಿ ಜಾಸ್ತಿ ಮಾತಾಡದೆ ಇರೋಕ್ಕೆ ಆಗಲ್ಲ. ಏನಾದರೂ ನೆಪ ಮಾಡಿ ಮಾತಾಡಬೇಕು ಅನಿಸಿರುತ್ತೆ ಅಲ್ವಾ? ಆ ಟೈಮಲ್ಲಿ ಮಾತಾಡಲೇ ಆಡ್ತೀವಿ. ಅದನ್ನೇ ಜಗಳ ಅನ್ನೋದನ್ನ ನಾನು ಮೇಲು ನೀನು ಕೀಳು, ನಾನಿವಾಗ ಮಾತಾಡಿಸ್ಬಿಟ್ರೆ ನಾನು ಕೀಳಾಗಿ ಹೋಗ್ತೀನಿ, ಇವಾಗ ನಾನು ಮಾತಾಡಿಸ್ಬಿಟ್ರೆ ನಾನು ಕೀಳಾಗಿ ಹೋಗ್ತೀನಿ ಅಂತ ಇಬ್ಬರ ಮಧ್ಯೆ ಜಗಳ ಅನ್ನೋದು ಇರಬಾರ್ದು.
ನೀವು ಏನಾದರೂ ಜಗಳ ಆಡಿದರೆ ಸ್ವಲ್ಪ ಹೊತ್ತು ನೀವು ಕೂಡ ಒಂದು ಸ್ವಲ್ಪ ಹೊತ್ತು ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾತಾಡಿ. ಮಾತಾಡಿದ್ರೆ ನಮ್ಮ ಮನೇಲಿ ತಾನೇ ನಾವು ಮಾತಾಡೋದು, ನಾವು ಬೇರೆಯವ್ರ ಮನೆ ಅವ್ರಿಗೆ ಮಾತಾಡೋಕೆ ಹೋಗ್ತೀವಾ? ಇಲ್ಲ ಅವ್ರ ಮುಂದೆ ಏನಾದರೂ ತಲೆ ತಗ್ಸೋಕೆ ಹೋಗ್ತೀವಾ? ಇಲ್ಲ ತಾನೇ. ಆ ಥರ ಬಿಟ್ಟಿರೋಕ್ಕಾಗಲ್ಲ ಅಂದರೆ ಖಂಡಿತವಾಗ್ಲೂ ಮಾತಾಡಿ. ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಇರೋ ಅಷ್ಟು ದಿನ ಚೆನ್ನಾಗಿ ಖುಷಿಯಾಗಿರಬೇಕು ಅನ್ನೋದೇ ನಮ್ಮ ಭಾವನೆ ಆಗಿರಬೇಕು. ಜಗಳ ಮಾಡಿ ದೊಡ್ಡದು ಮಾಡಿ ಅದನ್ನು ಮೂರನವ್ರ ಬಾಯಿಗೆ ಕೊಡಬೇಕು ಅನ್ನೋದನ್ನ ಫಸ್ಟು ಬಿಡಿ. ಯಾಕೆ ಅಂದರೆ ಮೂರನವ್ರ ಬಾಯಿಗೆ ಸಿಕ್ಬಿಟ್ರಂತೂ ಅಗ್ದು ಅದನ್ನು ಉಗಿದು ಬಿಡ್ತಾರೆ. ಅದಲ್ಲದೆ ಒಂದಕ್ಕೆರಡು ಹೇಳಿ ಬೇರೆಯವ್ರ ಜೊತೆ ಮಜಾ ತಗೋತಾರೆ ಅವರು. ಇವ್ರ ಮನೇಲಿ ಹಿಂಗಾಯಿತು, ಹಂಗೆ ಬೈದ್ರಂತೆ, ಹಿಂಗೆ ಬೈದ್ರಂತೆ, ಅವಳಿಗೆ ಅವ್ನು ಹೊಡೆದ್ನಂತೆ, ಇವಳಿಗೆ ಅವ್ನು ಹೊಡೆದ್ನಂತೆ ಅಂತ ತುಂಬ ಹೀಯಾಳಿಸ್ಕೊಂಡು ಮಾತಾಡ್ತಾರೆ. ಅದೆಲ್ಲ ಬೇಕಾ ನಮಗೆ? ನಮ್ಮನೆ ಮರ್ಯಾದೆನೇ ನಾವೇ ತೊಗೊಂಡಂಗಾಗುತ್ತೆ ಅಲ್ವಾ? ಇವಾಗ ಒಂದು ಎಕ್ಸಾಂಪಲ್, ಅವ್ರ ಮನೇಲಿ ಏನಾದರೂ ಆದರೆ ನಮಗೆ ಹೇಳ್ತಾರಾ? ಕೆಲವರೊಂದು ಒಬ್ರು ಇರ್ತಾರೆ, ಎಷ್ಟೇ ಜಗಳ ಆಡಿದ್ರು ಕೂಡ ನಮ್ಮ ಮನೇಲಿ ಏನೂ ಆಗೇ ಇಲ್ಲ, ನಾವು ತುಂಬಾ ಚೆನ್ನಾಗಿದ್ದೀವಿ ಅನ್ನೋ ರೀತಿಲಿ ಇರ್ತಾರೆ. ಹೌದು, ನಾವು ಕೂಡ ಹಾಗೇ ಇರಬೇಕು. ನಾವು ಕೂಡ ಎಷ್ಟೇ ಜಗಳ ಆಡಿದ್ರು ಕೂಡ ನಾಲ್ಕು ಗೋಡೆ ಒಳಗಡೆ ಇರಬೇಕು. ಈಗ ಜಗಳ ಆಡಿದ್ದೀವಿ ಅಂತ ತೊಗೊಂಡೋಗಿ ಅಮ್ಮನಿಗೆ ಫೋನ್ ಮಾಡೋದು, ಅತ್ತೆಗೆ ಫೋನ್ ಮಾಡೋದು, ಫ್ರೆಂಡ್ಸ್ಗೆ ಫೋನ್ ಮಾಡೋದು, ಎಲ್ಲರಿಗೂ ಹೇಳ್ಕೊಂಡೋದ್ರೆ ಅದು ಒಂದು ದೊಡ್ಡ ಇದೇ ಆಗೋಗುತ್ತೆ. ಅದೆಲ್ಲ ಯಾಕೆ? ಎಲ್ಲರ ಮನೇಲಿ ಇದ್ದಿದ್ದೇ ಜಗಳ ಅನ್ನೋದು ಯಾರಿಗೂ ಶಾಶ್ವತ ಅಲ್ಲ ಅಲ್ವಾ? ದೇವ್ರುಗಳಿಗೆ ಶಾಶ್ವತ ಅಲ್ಲ ಅಂದಮೇಲೆ ಮನುಷ್ಯರಿಗೇನು ಶಾಶ್ವತನಾ? ಖಂಡಿತವಾಗ್ಲೂ ಎಲ್ಲರೂ ಜಗಳ ಆಡಲೇ ಆಡ್ತಾರೆ. ಜಗಳ ಆದಮೇಲೆ ನಾವು ಹೇಗೆ ಸಾಲ್ವ್ ಮಾಡ್ಕೋಬೋದು, ಹೇಗೆಲ್ಲ ಇರ್ಬೋದು ಅನ್ನೋದನ್ನ ಸ್ವಲ್ಪ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಇವಾಗ ಯಾವ ವಿಷಯಕ್ಕೆ ಜಾಸ್ತಿ ಜಗಳ ಬರುತ್ತೆ ಅನ್ನೋದನ್ನ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಇವಾಗ ಹೆಂಡ್ತಿ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಗಂಡನಿಗೂ ಹೇಳ್ತಿದ್ದೀನಿ ಅಂತ ಹೇಳ್ಕೊಬೇಡಿ. ಇಬ್ರಿಗೂ ಕೂಡ ಅಷ್ಟೇ, ಇಬ್ಬರು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೇ ಜೀವನ ಅಂತ ಹೇಳೋದು. ಇವಾಗ ಗಾದೆ ಇದೆಯಲ್ಲ, ತುಂಬ ಹಳೆ ಹಳೆ ಗಾದೆ, ತುಂಬ ನಮಗೆ motivate ಆಗುತ್ತೆ ಅಲ್ವಾ? ಎತ್ತು ಏರಿಗೆ ಇಳಿದ್ರೆ ಕೋಣ ನೀರಿಗೆ ಇಳಿಯುತ್ತೆ ಅಂತ ಒಂದು ಗಾದೆನೇ ಇದೆ. ಅದೆಲ್ಲ ಒಂದು ಸ್ವಲ್ಪ ಅಜ್ಜಿ ಇರ್ತಾಯಿದ್ರು, ನಮ್ಮ ಪಕ್ಕದ ಮನೆಯವರೆಲ್ಲ ಹೇಳ್ತಾಯಿದ್ರು. ಆ ಥರ ಆದರೆ ನಮ್ಮ ಜೀವನ ಒಂದು ಸ್ಟ್ಯಾಂಡರ್ಡಾಗಿ ಇರಲ್ಲ, ಯಾವುದೇ ವಿಷಯಕ್ಕೂ ಜಗಳ ಅನ್ನೋದಾಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಜಾಸ್ತಿ ಕೋಪ ಬಂದರೆ ನೀವು ಸುಮ್ಮನಾಗಿ, ನಿಮಗೆ ಜಾಸ್ತಿ ಕೋಪ ಬಂದರೆ ಅವ್ರು ಸುಮ್ಮನಾಗಲಿ. ಈ ಥರ ಕಂಡೀಷನ್ ಯಾವಾಗ ಇಟ್ಕೋಬೇಕು ಅಂದರೆ, ನೀವು ಚೆನ್ನಾಗಿರೋ ಟೈಮಲ್ಲಿ ಈ ಥರ ಕಂಡೀಷನ್ ಮಾಡಿ ಇಟ್ಕೋಬೇಕು. ಆವಾಗ ನಿಮಗೆ ಜಗಳ ಅನ್ನೋದು ಜಾಸ್ತಿ ಬರಲ್ಲ. ಇವಾಗ ಚೆನ್ನಾಗಿರೋ ಟೈಮಲ್ಲಿ ಏನೇನೋ ಮಾತಾಡ್ತೀರಾ ಅಲ್ವಾ? ಇವಾಗ ನನಗೆ ಜಾಸ್ತಿ ಕೋಪ ಬರುತ್ತಲ್ವ, ನಂಗೆ ಟೆನ್ಷನ್ ಆಗಿರೋ ಟೈಮೆಲ್ಲ ನೀನು ಸುಮ್ಮನೆ ಇದ್ಬಿಡು, ಇಲ್ಲ ನನಗೆ ಜಾಸ್ತಿ ಕೋಪ ಬಂತ ನೀನು ಸುಮ್ಮನೆ ಇದ್ಬಿಡು. ಆ ಥರ ನೀವು ಕಂಡೀಷನ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಜಗಳ ಅನ್ನೋದು ಜಾಸ್ತಿ ಅತಿಯಾಗಿ ಹೋಗಲ್ಲ, ಬೇಗನೆ ಮುಗ್ದೋಗುತ್ತೆ. ಅದಾದಮೇಲೆ ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ಮಕ್ಕಳು ಎದುರು ನೀವು ಜಗಳ ಆಡೋಕ್ಕೆ ಹೋಗ್ಬೇಡಿ ಪ್ಲೀಸ್. ಆ ಪರಿಣಾಮ ಯಾವ ಥರ ಬೀಳುತ್ತೆ ಅಂದರೆ ಮಕ್ಕಳ ಮೇಲೆ, ಅವರು ಕೂಡ ದೊಡ್ಡವರಾದ್ಮೇಲೆ ಈ ಥರನೇ ಅನ್ಕೋತಾರೆ, ಈ ಥರ ನಮ್ಮ ಅಪ್ಪನೂ ಮಾಡ್ತಾಯಿದ್ರು, ನಮ್ಮಮ್ಮನೂ ಮಾಡ್ತಾಯಿದ್ರು, ನಾನು ಹೀಗೆ ಮಾಡ್ತೀನಿ ಏನಿವಾಗ ಹಾಗೆ ಹೀಗೆ ಅಂದ್ಕೊಂಡು ಜಗಳ ಅನ್ನೋದು ಅವ್ರ ಜೀವನದಲ್ಲೂ ಒಂದಾಗುತ್ತೆ. ಅದಕ್ಕೋಸ್ಕರ ಜಗಳ ಅನ್ನೋದು ಮಕ್ಕಳು ಮುಂದೆ ಮಾಡೋಕೆ ಹೋಗ್ಬೇಡಿ. ಎಷ್ಟೇ ಜಗಳ ಇದ್ದರೂ ಒಂದು ರೂಮಿನ ನಾಲ್ಕು ಗೋಡೆ ಒಳಗಡೆ ಮಾತಾಡ್ಕೊಳ್ಳಿ. ಅದಾದಮೇಲೆ ಕಿರ್ಚಾಡೋದು, ಅರ್ಚಾಡೋದು ಅದೆಲ್ಲ ಕೂಡ ಬೇಡ. ಇವಾಗ ಜಗಳ ಬಂದಿದೆಯಾ, ನಿಮ್ಗೇನಾದರೂ ಮಾತು ಹೇಳಬೇಕು ಅಂತ ಅನಿಸಿದ್ರೆ ಏನೋ ಹೇಳ್ಬಿಟ್ಟು ನಾನು ಹೇಳಿದ್ದು ಈ ಥರ ಹೇಳ್ದೆ ಈ ಥರ ಹೇಳ್ದೆ ಅಂತ ಸ್ವಲ್ಪ ನಿಧಾನಕ್ಕೆ ಹೇಳಿ. ಅವರು ನಿಮಗೇನಾದರೂ ಬೇಜಾರಾದರೆ ಕ್ಲೀನಾಗಿ ಮನೆ ಕ್ಲೀನ್ ಮಾಡಿ, ಏನೋ ಒಂದು ನಿಮಗೆ ಸಮಾಧಾನ ಆಗೋ ರೀತಿ ಯಾವುದಿದೆ. ಇವಾಗ ನನಗೆ ಮನೆ ಕ್ಲೀನ್ ಮಾಡಿಕೊಂಡು ಒಂದು ನಮಾಜ್ ಮಾಡೋದು ಇಲ್ಲ ಖುರಾನ್ ಓದೋದು ಆ ಥರ ಮಾಡಿದ್ರೆ ನನಗೆ ಸಮಾಧಾನ ಅನ್ನೋದಾಗುತ್ತೆ. ನಿಮಗೆ ಯಾವ ಥರ ಆಗುತ್ತೆ? ನೀವು ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅನಿಸಿದರೆ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಫ್ರೆಂಡ್ ಜೊತೆ ಮಾತಾಡಬೇಕು ಅಂದರೆ ಒಳ್ಳೆ ರೀತಿಲಿ ಜಗಳ ಆಗಿತ್ತಂತೆಲ್ಲ ಹೇಳ್ಕೊಬೇಡಿ. ಒಳ್ಳೆ ಫ್ರೆಂಡ್ ಇದ್ದಾರೆ, ಅವರು ಕೂಡ ಏನಾದರೂ ಸಮಾಧಾನದ ಮಾತಾಡ್ತಾರೆ ಅಂದರೆ ಫ್ರೆಂಡ್ಗಳ ಜೊತೆ ಮಾತಾಡಿ. ಇಲ್ಲ ಅಮ್ಮನ ಜೊತೆ ಮಾತಾಡಿದ್ರೆ ಸಮಾಧಾನ ಆಗುತ್ತೆ ಅಂದರೆ ಅಮ್ಮನ ಜೊತೆ ಮಾತಾಡಿ. ಹೌದು, ಅಮ್ಮನ ಜೊತೆ ಮಾತಾಡಿದ್ರೆ ಬುದ್ಧಿನೇ ಹೇಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಆ ಥರ ಈ ಥರ ಅಂತ ಕೆಟ್ಟ ವಿಷಯ ಹೇಳಲ್ಲ.
ಅವ್ರ ಜೊತೆ ಹೇಳ್ಕೋಬೇಕು ಅಂದರೆ ಕೂಡ ನೀವು ಈ ಥರ ಆಯಿತು ಅಂತ, ಜಾಸ್ತಿ ಜಗಳ ಆಯಿತು ಅಂತೆಲ್ಲ ಹೇಳ್ಕೊಬೇಡಿ. ಈ ಥರ ಬೇಜಾರಾಗ್ತಾಯಿದೆ ಅದಕ್ಕೋಸ್ಕರ ಮಾಡಿದೆ ಅಂತ ಹೇಳಿದ್ರೆ ಅವರು ಒಂದಿಷ್ಟು ಸಮಾಧಾನ ಆಗೋ ಮಾತನ್ನು ಆಡ್ತಾರೆ. ಆವಾಗಲೂ ಕೂಡ ಸ್ವಲ್ಪ ನೆಮ್ಮದಿ ಆಗುತ್ತೆ ಅಲ್ವಾ? ಇವಾಗ ನಾನೆಲ್ಲ ಏನು ಮಾಡ್ತೀನಿ ಅಂದರೆ, ನನಗೆ ಅಷ್ಟು ಯಾರ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತ ಅನಿಸಲ್ಲ. ಆವಾಗ ನಾನೇನು ಮಾಡ್ತೀನಿ, ಸಂಜೆ ಟೈಮು ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ನಾನು ಒಂದಿಷ್ಟು ನಮಾಜ್ ಮಾಡಿಕೊಂಡು ಖುರಾನ್ ಓದ್ಕೊಂಡು ಕೂತಿರ್ತೀನಿ. ಆವಾಗ ಒಂದಿಷ್ಟು ಸಮಾಧಾನ ಆಗುತ್ತೆ. ಅದಾದಮೇಲೆ ನನಗೆ ಏನು ಮಾಡಬೇಕು ಅಂತ ತೋಚುತ್ತೆ. ಆವಾಗ ಅದರೊಳಗಡೆ ಅವರೇ ಮಾತಾಡ್ಸ್ಕೊಂಡು ಬಂದರೆ ಮಾತಾಡಿಸ್ತಾರೆ, ಇಲ್ಲಾಂದರೆ ನಾನೇ ಮಾತಾಡಿಸ್ತೀನಿ. ಎಲ್ಲ ಅಡುಗೆಗೆ ಏನು ಮಾಡಬೇಕು, ಏನು ತಿಂತೀರಾ ಅಂತ ಒಂದಿಷ್ಟು ಖುಷಿಯಾಗಿ ಮಾತಾಡಿಸಿ ನೀವು, ಅವ್ರಿಗೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಛೇ ನಾನು ತಪ್ಪು ಮಾಡಿಬಿಟ್ಟೆ ಪಾಪ ಅಂತೆಲ್ಲ ಅವ್ರಿಗೆ ಅನಿಸ್ಬೇಕು ಇವಾಗ ಅಲ್ವಾ? ಆ ಥರ ನಾವು ಮಾತಾಡೋದ್ರಿಂದ ನಾವೇನು ಕೆಳಗೆ ಬಿದ್ದು ನಾವು ಕೇವಲ ಆಗಿ ಆಗಲ್ಲ. ಯಾಕೆಂದರೆ ನಮ್ಮ ಮನೆಯವರು ಅವ್ರ ಬುದ್ಧಿ ಏನು ಅಂತ ನಮಗೆ ಗೊತ್ತು, ನಮ್ಮ ಬುದ್ಧಿ ಏನಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅದು ಬಿಟ್ಟು ನಾವು ನಮ್ಮ ಮನೆ ಬೇರೆಯವ್ರ ಮುಂದೆ ನಾವು ಕೀಳಾಗೋದಕ್ಕಿಂತ ನಮ್ಮ ಮನೆಯವ್ರ ಮುಂದೆ ನಾವು ಚೆನ್ನಾಗಾಗೋದು ತುಂಬ ಒಳ್ಳೆಯದು ಅಲ್ವಾ? ನನಗೂ ಕೂಡ ಹೀಗೆ ಅನಿಸಿತು ಫಸ್ಟೆಲ್ಲ ತುಂಬಾ. ನಾನು ಕೂಡ ಹಾಗೆಲ್ಲ ಏನು ನಾನು ಇವಾಗ ಮಾತಾಡಿಬಿಟ್ರೆ ನಾನು ಕೆಳಗೆ ಬಿದ್ದಂಗೆ, ನನಗೆ ವ್ಯಾಲ್ಯೂ ಇರಲ್ಲ, ನಾನು ಮಾತ್ರ ಮಾತಾಡಲ್ಲ, ಆ ಥರ ಎಲ್ಲ ಅಂದ್ಕೊಂಡಿರ್ತಾಯಿದ್ದೆ. ಬಟ್ ಈಗ ಹೋಗ್ತಾ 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 ಮನ್ಸರು ಬೆಲೆ ಅನ್ನೋದು ಗೊತ್ತಾಗ್ತಾ ಹೋಗ್ತಾಯಿತ್ತು ನನಗೆ. ಯಾಕೆ ಅಂದರೆ ಇವತ್ತಿದ್ದವ್ರು ನಾಳೆ ಇರಲ್ಲ. ಇವಾಗ ನೀವು ಕೋಪ ಮಾಡ್ಕೊಂಡಿರ್ತೀರ ಅನ್ನಿ, ಅವ್ರು ಫೋನ್ಗಳು ಮಾಡ್ತಾ ಇರ್ತಾರೆ, ನೀವು ಫೋನ್ ತೆಗೆಯಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ಏನಾದರೂ ಆಗೋದ್ರೆ, ಲಾಸ್ಟ್ ಟೈಮಲ್ಲಿ ಫೋನು ಯಾರಿಗೂ ಮಾಡ್ದೇ ನಮಗೆ ಮಾಡಿರ್ತಾರೆ. ಆ ಟೈಮಲ್ಲಿ ಏನಾದರೂ ಆಗೋಗಿದ್ರೆ ಅಲ್ವಾ, ಒಂದು ಸತಿ ನಾವು ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಅದಕ್ಕೋಸ್ಕರ ಜಗಳ ಅನ್ನೋದು ತುಂಬ ದೊಡ್ಡದಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದಿಷ್ಟು ಸಮಾಧಾನನ ಮಾಡಿಕೊಂಡು ಸಂಸಾರನ ನಿಭಾಯಿಸ್ಕೊಂಡು ಹೋಗೋದು ನೋಡಬೇಕು ಅಲ್ವಾ? ಅದಾದಮೇಲೆ ಏನು ಅಂಡರ್ಸ್ಟ್ಯಾಂಡಿಂಗ್ ಯಾವುದ್ರಲ್ಲಿ ಜಾಸ್ತಿ ಜಗಳ ಬರುತ್ತೆ ಅದನ್ನು ಕೇಳಿ ಸಾಲ್ವ್ ಮಾಡ್ಕೊಳ್ಳಿ. ಈ ವಿಷಯಕ್ಕೆ ಜಗಳ ಬರುತ್ತೆ ಅಂತ ಹೇಳಿದ್ರೆ ಆ ವಿಷಯನೇ ಮಾತಾಡೋಕೆ ಹೋಗ್ಬೇಡಿ, ಬಿಟ್ಟಾಕಿ. ಆ ವಿಷಯದಿಂದ ಜಗಳ ಬರುತ್ತೆ ಅಲ್ವಾ, ಇನ್ನೊಬ್ಬರಿಂದ ಜಗಳ ಬರುತ್ತೆ, ಅಲ್ಲಿಗೆ ಹೋಗೋದ್ರಿಂದ ಜಗಳ ಬರುತ್ತೆ, ಅವ್ರ ಜೊತೆ ಮಾತಾಡೋದ್ರಿಂದ ಜಗಳ ಬರುತ್ತೆ ಅನ್ನೋ ವಿಷಯಗಳೇನಾದರೂ ಇದ್ದರೆ ಅದನ್ನು ಸ್ಕಿಪ್ ಮಾಡಿಬಿಡಿ. ಸ್ಕಿಪ್ ಮಾಡದೆ ಆರಾಮಾಗಿ ನಾವು ಇರ್ಬೋದು ನಮ್ಮ ಮನೇಲಿ. ನಾವು ಇವಾಗ ಪ್ರತಿದಿನ ನಾವು ಅವ್ರ ಜೊತೆ 10 ನಿಮಿಷ ಮಾತಾಡಿ ಜಗಳ ಆಡೋಗಿಂತ ಮನೇಲಿ ಆರಾಮಾಗಿ ನಾವು ಇರ್ಬೋದು. ಅವರು ಕೂಡ ಚೆನ್ನಾಗಿರೋ ಟೈಮಲ್ಲೇ ನೀವು ಇದು ಮಾಡಿ. ಯಾಕೆ ನೀವು ಈ ಥರ ಮಾಡಿದ್ರೆ ಹಿಂಗೆ ಮಾಡ್ತೀರಾ, ಏನಕ್ಕೆ ಜಗಳ ಮಾಡ್ತೀರಾ, ನಾನೇನು ಮಾಡಿದೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ಆ ಥರ ಕೂತು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳಿ. ಆವಾಗ ಅವ್ರಿಗೂ ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಇವಾಗ ಮನೆಯಿಂದ ಕೆಲಸದಿಂದ ಹೊರಗಡೆ ಬರ್ತಾರೆ, ಬರೋ ಟೈಮಲ್ಲಿ ನಾವು ಫೋನ್ನ ಹಿಡ್ಕೊಂಡು ಬೇರೆಯವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ರೆ, ಅವರು ಕೇರೇ ಮಾಡದೇ ಇದ್ದರೆ ಅವ್ರಿಗೂ ಕೋಪ ಬರುತ್ತೆ. ಯಾಕಂದರೆ ಕೆಲ್ಸಕ್ಕೆ ಹೋಗೋದು ಯಾರಿಗೋಸ್ಕರ? ನಮಗೋಸ್ಕರ ಅಲ್ವಾ?